Hi hello welcome back to Shreeyansh Pramod YouTube channel. ಇನ್ನೇನು ನಾಳೆ ಮಡಿಕೇರಿ ತಲುಪ್ತೀನಿ ತಲುಪ್ತೀನಿ ಅಂತ ಹೇಳ್ತಿದ್ದಂಗೆ ಇವಾಗ ಮಡಿಕೇರಿ ತಲುಪಾಯಿತು. ಮನೇಲಿದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಮ್ಮ ಮನೆಗೆ ನಾವೇ ಗೆಸ್ಟಾಗಿ ಹೋಗಿ ಬರೋದಂದರೆ ಎಷ್ಟು ಬೇಜಾರು ವಿಷಯ. ಎಲ್ಲ ಹೆಣ್ಮಕ್ಳು ಇದನ್ನ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರಲ್ಲ, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನನಗಂತೂ ಇನ್ನೂ ಸಹಿಸ್ಕೊಳಕ್ಕೆ ಆಗ್ತಿಲ್ಲ. ಇನ್ನು ನನಗಿನ್ನೂ ಎರಡು ದಿನ ಬೇಕನ್ನಿಸುತ್ತೆ. ಇವಾಗಲೂ ನಮ್ಮಮ್ಮ ಅಜ್ಜಿ ಎಲ್ಲ ನೆನಪಾಗ್ತಾನೆ ಇದ್ದಾರೆ. ಇವತ್ತು ಕ್ಲಾಸಿಗೆ ಹೋಗ್ಬೇಕಾ, ಹಾಗಾಗಿ ರೆಡಿಯಾಗಿಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಕ್ಲಾಸಿಗೆ ಹೋಗಿ ಇಂಟರ್ನ್ಶಿಪ್ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಬೇಕು. ಯಾಕಂದರೆ ತುಂಬ ಒಂದು ಮಂತೇ ಆಯಿತು, ಮತ್ತು ಯಾವುದು ಸ್ವಲ್ಪ ರಿವಿಷನ್ ಮಾಡಿದ್ದಿಲ್ಲ ನಾನು ಮನೆಗೆ ಹೋಗಿ ಮದುವೆ ಗಡಿಬಿಡಿಯಲ್ಲಿ. ಅದಕ್ಕೆ ಇವಾಗ ಹೋಗಿ ಎಲ್ಲ ರಿವಿಷನ್ ಮಾಡ್ಕೊಂಡು ಬರೋಣ ಅಂತ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ, ಮಾತೇ ಬರ್ತಾಯಿಲ್ಲ. ಒಂಥರ ಗೊಂಬೆ ಥರ ಆಗಿಬಿಟ್ಟಿದ್ದೀನಿ. ಮಾತಾಡ್ಸಿದ್ರೆ ಮಾತಾಡ್ತೀನಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡ್ತೀನಿ, ಆ ಥರ ಅನಿಸ್ತಿದೆ. ಇಷ್ಟು ಸತಿ ಆ ಥರ ಅನಿಸಿಲ್ಲ, ಯಾಕಂದರೆ ಅಕ್ಕ ಇರ್ತಾಯಿದ್ಲು ಅಮ್ಮನ ಜೊತೆ. ಬಟ್ ಈ ಸತಿ ಅಕ್ಕನೂ ಇಲ್ಲ, ನಾನೂ ಇಲ್ಲ, ಅವರಿಬ್ಬರೇ ಅಂತ ಅದೇ ಮನಸ್ಸಲ್ಲಿ ಒಂಥರ ಏನೋ ಒಂಥರ ಸಂಕಟ ಸಂಕಟ ಆಗ್ತಾಯಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಲೈಫ್ ಹಂಗೆ ಲೀಡ್ ಆಗಬೇಕು. ಯಾಕಂದರೆ ಎರಡು ಹೆಣ್ಮಕ್ಳು ಇರೋದಲ್ಲ, ಹಾಗಾಗಿ ಎರಡು ಹೆಣ್ಮಕ್ಳು ಇರೋ ಅಪ್ಪ ಅಮ್ಮ ಪಾಪ ತುಂಬಾ ಅವ್ರಿಗೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂತ ನನಗೆ ಇವಾಗ ಫೀಲ್ ಆಗ್ತಾಯಿದೆ. ಒಂದು ಗಂಡು ಪಾಪು ಇದ್ದಿದ್ದರೆ ನನಗೆ ಸ್ವಲ್ಪ ಖುಷಿ ಆಗ್ತಿತ್ತೇನೋ. ಇನ್ನು ಇನ್ನೊಂದು ಖುಷಿ ಏನಂದರೆ, ಇನ್ನು ಫೋರ್ಟೀನ್ ಡೇಸ್ ಬಿಟ್ಟರೆ ನಮ್ಮ ಅಕ್ಕ ಅಲ್ಲಿರ್ತಾಳೆ, ಅದೊಂದು ಖುಷಿ. ಅವಾಗ ಅವಳು ಅವ್ಳ ಅಮ್ಮ ಅಪ್ಪ ಅಮ್ಮನ ಜೊತೆ ಇರ್ತಾರೆ ಅಂತ. ಅವಳು ಇವಾಗ ಕೌಂಟೌನ್ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ, ಫೋರ್ಟೀನ್ ಡೇಸ್ ಆಗಲಿ ಆಗಲಿ ಅಂತ. ನಾನು ಇನ್ನು ನೆಕ್ಸ್ಟ್ ಹೋಗೋಕ್ಕೆ ಡೇಸ್ ಕೌಂಟ್ ಮಾಡಬೇಕು. ಬಟ್ ಇವತ್ತು ಕ್ಲಾಸ್ಗೆ ಹೋಗೋಕ್ಕಿದೆ, ಹೊರಟಿದ್ದೀನಿ. ಆಲ್ರೆಡಿ ಹೊರಟ್ಬಿಟ್ಟೆ, ಇವತ್ತು ಹೊರಟ್ಬಿಟ್ಟೇ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನೇನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗಬೇಕು. ಬ್ರೇಕ್ಫಾಸ್ಟಿಗೆ ಅಮ್ಮ ಏನು ಮಾಡಿದ್ದಾರೆ ನೋಡೋಣ. ಸಾಂಬಾರು ನಾನು ಮಾಡಿದ್ದೀನಿ, ಅಮ್ಮ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಶ್ರೇಯಾಂಶ್ ಇನ್ನೂ ಮಲಗೇ ಇದ್ದಾನೆ, ಅವನು ಮರ್ತೇ ಬಿಟ್ಟ ಇವಾಗ. ಮನೆದು ಅಲ್ಲಿರ್ಬೇಕಾದ್ರೆ ಅವ್ರನ್ನ ಇದು ಇದು ಮಾಡ್ತಾ ಪ್ರೀತಿ ಮಾಡ್ತಾನೆ, ಇಲ್ಲಿ ಬಂದರೆ ಇವ್ರನ್ನ ಪ್ರೀತಿ ಮಾಡ್ತಾನೆ. ಅವನು ಸಣ್ಣವನಲ್ಲ, ಅವನಿಗೇನು ಇವಾಗ ಗೊತ್ತಾಗೋದಿಲ್ಲ. ಇನ್ನು ಸ್ವಲ್ಪ ದೊಡ್ಡವನಾಗಾದ್ಮೇಲೆ ಅವನಿಗೂ ಫೀಲಿಂಗ್ಸ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ. ಇವಾಗ ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ನಂಗೆ ಮಾತಾಡೋಕ್ಕೆ ಆಗ್ತಿಲ್ಲ, ಅಳು ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೀನಿ, ಅತ್ತೇ ಬಿಡ್ತೀನಿ ನಾನು.
ಗೈಸ್, ಇವತ್ತಿನ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮತ್ತು ಚಟ್ನಿ. ಸಾಂಬಾರು ಮಾಡಿದ್ದೆ, ಅದು ಕಮ್ಮಿ ಆಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಚಟ್ನಿ ಮಾಡಿದ್ದಾರೆ. ಮತ್ತು ಇದು ನನಗೂ ಪ್ರಮೋದ್ ಅವರಿಗೆ ಇಬ್ಬರಿಗೂ ನನ್ನ ಪ್ಲೇಟಲ್ಲೇ ತೊಗೊಂಡು ಬಂದಿದ್ದೀನಿ.
ಶ್ರೇಯಾಂಶ್ ಇನ್ನೂ ಮಲ್ಕೊಂಡೇ ಇದ್ದಾನೆ ಗೈಸ್. ನಾವಿಬ್ಬರು ಅಲ್ಲಿ ಎದ್ದೊಳೋದು ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ಅವನು ಮತ್ತು ನಿನ್ನೆ ಬಸ್ಸಲ್ಲಿ ಬಂದು ಫುಲ್ ಟಯರ್ಡ್ ಆಗಿದ್ದ, ಹಾಗಾಗಿ ಇನ್ನೂ ಮಲ್ಕೊಂಡಿದ್ದಾನೆ. ನಾನಿನ್ನೂ ನನ್ನ ಲಗೇಜ್ ಕೂಡಿ ತೆಗೆದಿಟ್ಟಿಲ್ಲ, ಅದೆಲ್ಲ ಹಾಗೇ ಇದೆ. ಇನ್ನು ಸಂಡೇ ಎಲ್ಲ ಎತ್ತಿಡೋಣ ಅಂತ. ಇದು ನೋಡ್ದಂಗೆ ನೋಡ್ದಂಗೆ ನನಗೆ ನಮ್ಮ ಮನೆಯೆಲ್ಲ ನೆನಪಾಗ್ತಿದೆ. ನಮ್ಮಮ್ಮ ಹೇಳ್ತಾಯಿದ್ರು, ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ಯಾ, ನೀಟಾಗಿ ಪ್ಯಾಕ್ ಮಾಡ್ಕೊಂಡಿದ್ಯಾ, ಎಲ್ಲ ತೊಗೊಂಡಿದ್ಯಾ ಅಂತ. ಅದೇ ನೆನಪು ಬರ್ತಾಯಿದೆ. ಇನ್ನು ಹೊರಡ್ತೀವಿ ಇವಾಗ ಕ್ಲಾಸಿಗೆ, ಅಲ್ಲ ಬಸ್ ಸ್ಟಾಪಿಗೆ ಹೊರಡ್ಬೇಕು ಇವಾಗ.
ಗೈಸ್, ಆಫ್ಟರ್ ಲಾಂಗ್ ಟೈಮ್ ನಾನು ಪ್ರಮೋದ್ ಅವ್ರು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಗೆ. ಪ್ರಮೋದ್ ಪ್ರಮೋದ್ ಅವ್ರು ಅದಕ್ಕೆ ಸಾಂಗ್ ಎಲ್ಲ ಹೇಳ್ತಾ ಇದ್ದಾರೆ, ರಕ್ತ ಕಣ್ಣೀರಿದು ಕಣ್ಣೀರಿದು ಅಂತೆ.
ಅಳ್ತಿದ್ಲು.
ನನ್ನ ಫೀಲಿಂಗ್ ನನಗೆ ಗೊತ್ತು, ಇವ್ರಿಗೆ ಏನು ಗೊತ್ತಾ? ಇವ್ರು ಅಮ್ಮನ ಮನೇಲೇ ಇರ್ತಾರೆ, ಇವ್ರಿಗೆ ಗೊತ್ತಿಲ್ಲ. ಅಚ್ಚನಿಗೆ ನಾಷ್ಟ ಕೊಟ್ಟು ಯಾವುದಾದ್ರು ಆಟೋ ಸಿಗುತ್ತಾ ನೋಡಬೇಕು. ಇವತ್ತು ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನನಗೊಂಥರ ಅನಿಸ್ತಿದೆ ಗೈಸ್. ಒಂದು ತಿಂಗಳಾದ್ಮೇಲೆ ಹೋಗ್ತಿದ್ದೀನಲ್ಲ.
ಹಾ,
ಇವಾಗ ಸ್ವಲ್ಪ ಜನ ಎಲ್ಲ ಅಲ್ಲಿಂದ ಸರ್ಟಿಫಿಕೇಟ್ ತಗೊಂಡು ಹೋಗಿರ್ತಾರೆ, ಹೊಸೊಬ್ರೆಲ್ಲ ಜಾಯ್ನ್ ಆಗಿರ್ತಾರೆ. ಇವಾಗ ಇನ್ನೂ ನಮ್ದು ಇನ್ನೂ ಮುಗ್ದಿಲ್ಲ ಗೈಸ್. ಇವು ಯಾವಾಗ ನಂದೊಂದು ಮಾಡಿ ಮುಗಿಸಿ ನನಗೊಂದು ಜಾಬ್ ಸಿಗುತ್ತೆ ಅನ್ಸ್ಬಿಟ್ಟಿದೆ. ಅಯ್ಯೋ ಸಾಕಾಗಿದೆ, ಒನ್ ಇಯರ್ ಆಯಿತು, ಇನ್ನೂ ಆ ಇನ್ಸ್ಟಿಟ್ಯೂಟ್ ನೋಡ್ತಾನೇ ಇದ್ದೀನಿ. ಆದಷ್ಟು ಬೇಗ ನಂಗೆ ಇಂಟರ್ನ್ಶಿಪ್ ಆಗಿ ಒಂದು ಜಾಬ್ ಸಿಕ್ಕಿದ್ರೆ ಸಾಕು ಅಲ್ವಾ?
ಹೌದು.
<laughs> ಬರೀ ಕಾಮಿಡಿ ಮಾಡ್ತಾಯಿರೋದು, ನನ್ನ ಫೀಲಿಂಗ್ ನನಗಲ್ಲಿ. ಗೈಸ್, ಇವಾಗಷ್ಟೇ ಮಡಿಕೇರಿ ತಲುಪಿದ್ವಿ. ಇನ್ನು ಪ್ರಮೋದ್ ಅವರು ಅವ್ರ ಫ್ರೆಂಡ್ ಜೊತೆ ಹೋಗ್ತಾರೆ, ನಾನು ಸ್ಟ್ಯಾಂಡಿಗೆ ಹೋಗ್ತೀನಿ. ಹಾಂ ಎಂದು ಗೈಸ್, ಲಾಸ್ಟ್ ಮಂತ್ ಇದೇ ಡೇಟಿಗೆ ಇಲ್ಲಿ ಬರ್ಬೇಕಾದ್ರೆ ಅಷ್ಟು ಖುಷಿಯಲ್ಲಿದೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಲ್ಲಿದೆ. ಬಟ್ ಅದೇ ಡೇಟು ಈ ಮಂತ್ ಇಲ್ಲಿ ಇಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಭಯಂಕರ ಬೇಜಾರಾಗ್ತಾಯಿದೆ. ಯಪ್ಪ, ನೀವೀಗ ನೀವು ನನ್ನ ವೀಡಿಯೋ ನೋಡ್ದೇ ಗೊತ್ತಾಗುತ್ತೆ ನಂಗೆ ಎಷ್ಟು ಬೇಜಾರಾಗ್ತಾಯಿದೆ ಅಂದರೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಅಳು, ಯಾರ ಜೊತೆ ಮಾತಾಡೋದು ಅಮ್ಮನೇ ಅಮ್ಮಂದೇ ಹೆಸರು ಬರುತ್ತೆ, ಅಮ್ಮ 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 ಅಂತ. ತುಂಬಾ ಮಿಸ್ ಮಾಡ್ಕೊತಿದ್ದೀನಿ ಅವ್ರನ್ನ. ಈಗ ಫೈನಲಿ ಬಸ್ ಸ್ಟ್ಯಾಂಡ್ ಬಂದೆ, ಬಸ್ ಇದೆಯಾ ಕೇಳಬೇಕು. ಒಂದು ಮಂತ್ ಆದಮೇಲೆ ಬಂದಿದ್ದೀನಿ. ಯಪ್ಪ, ಬೋರಿಂಗ್ ಅನಿಸ್ತಾ ಇದೆ ಫುಲ್, ಎಲ್ಲ ಹೊಸದು ಹೊಸದು ಅನಿಸ್ತಾ ಇದೆ ನನಗೆ. ಗೈಸ್, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಇಷ್ಟೋ ತನಕ ವೆಯ್ಟ್ ಮಾಡಿ ಬಸ್ಸೇ ಇಲ್ಲ, ಗೌರ್ಮೆಂಟ್ ಬಸ್ ಇಲ್ಲ. ಹಾಗಾಗಿ ಪ್ರೈವೇಟ್ ಬಸ್ಸೇ ಹತ್ತೋಣ ಅಂತ ಪ್ರೈವೇಟ್ ಬಸ್ಸಿಗೆ ಹತ್ತುತ್ತಾ ಇದ್ದೀನಿ. ಗೈಸ್, ಫೈನಲಿ ವಿರಾಜಪೇಟೆ ಇವಾಗ ತಲುಪಿದೆ. ಇನ್ನು ಇನ್ಸ್ಟಿಟ್ಯೂಟ್ ಹೋಗಬೇಕು, ಹೋಗಿ ನನ್ನ ಇಂಟರ್ನ್ಶಿಪ್ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಒಂದು ತಿಂಗಳಾಗಿ ಇವಾಗ ಹೋಗ್ಬೇಕಾದ್ರೆ ಒಂಥರ ಫೀಲ್ ಆಗ್ತಾಯಿದೆ. ಎಲ್ಲ ಹೊಸದು ಹೊಸದಂತ ನಾನು ಆವಾಗಲೇ ಹೇಳಿದ್ನಲ್ಲ, ಸೇಮ್ ಹಂಗೆ ಫೀಲ್ ಆಗ್ತಾ ಉಂಟು.
ಇನ್ನು ಹೋಗಿ ಸರ್ ಜೊತೆ ಸ್ವಲ್ಪ ಮಾತಾಡಬೇಕು. ಓ, ನಾನು ನಿಮಗೆ ಕ್ಲಾಕ್ ಟವರೇ ತೋರಿಸಿದ್ದಿಲ್ಲ, ಅದು ಹೆಸರು ಕೂಡ ಮರ್ತೋಗ್ಬಿಟ್ಟಿದೆ ನನಗೆ. ಫುಲ್ ಬ್ಲಾ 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 ಆಗ್ಬಿಟ್ಟಿದ್ದೀನಿ, ಏನೂ ನೆನಪಿಲ್ಲ. ಬರೀ ತಲೆ ಫುಲ್ ಅಮ್ಮನ ಮನೆ ನೆನ್ಪಿಟ್ಟು ಬೇರೆ ಏನು ನನ್ನ ತಲೆಯಲ್ಲಿ ಓಡ್ತಾನೆ ಇಲ್ಲ ಗೈಸ್. ಯಾ ಇಷ್ಟು ನಾನು ಇದುವರೆಗೂ ಬಂದು ಮದುವೆ ಆದಾಗಲೂ ಸಹ ಮಿಸ್ ಮಾಡ್ಕೊತಾ ಇದ್ದಿಲ್ಲ, ಇವಾಗ ಸಿಕ್ಕಾಪಟ್ಟೆ ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಏನು ನೋಡಿದ್ರು ನಮ್ಮ ಅಮ್ಮನೇ ನೆನಪಾಗ್ತಾಯಿದೆ ನನಗಂತೂ. ಗೈಸ್, ಇವಾಗಷ್ಟೇ ಇನ್ಸ್ಟಿಟ್ಯೂಟ್ ತಲುಪಿದೆ. ಹಾಡೆಲ್ಲ ಹಾಕಿದ್ದಾರೆ, ಏನಂತಾನೆ ಗೊತ್ತಿಲ್ಲ. ಬನ್ನಿ ಒಳಗೋಗಿ ನೋಡೋಣ. ಗೈಸ್, ಇವಾಗ ಟೈಮ್ ಬಂದು ಒನ್ ಓ ಕ್ಲಾಕ್. ಲಂಚ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಮತ್ತು ನಾನು ಇಂಟರ್ನ್ಶಿಪ್ಪಿನ ಬಗ್ಗೆ ಸರ್ ಹತ್ರ ಕೇಳಿದ್ದೀನಿ, ಒನ್ ವೀಕ್ ಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕಿನ್ನು. ಈಗ ಫಸ್ಟು ಲಂಚ್ ಮುಗಿಸ್ಕೊಳೋಣ. ಲಂಚ್ಗೆ ಇಡ್ಲಿ ಮತ್ತು ಸಾಂಬಾರು ತಗೊಂಡು ಬಂದಿದ್ದೀನಿ. ಆಲ್ರೆಡಿ ಅರ್ಧ ತಿಂದ್ಬಿಟ್ಟೆ ನಾನು ಫೋನಲ್ಲಿ Pramod ಅವ್ರ ಜೊತೆ ಮಾತಾಡ್ತಾ. ಇನ್ನು ನೋಡೋಣ, ಇನ್ನು ಒನ್ ವೀಕ್ ವೆಯ್ಟ್ ಮಾಡ್ತೀನಿ. ಇಂಟರ್ನ್ಶಿಪ್ ಸಿಕ್ಕಿಲ್ಲ ಅಂದರೆ ನಾನಂತೂ ನಾನಾಗಿರೋದೇ ಇಲ್ಲ. ಸುಮ್ಮನೆ ವೆಯ್ಟ್ ಮಾಡಿಸ್ತಾ ಇದ್ದಾರೆ ಗೈಸ್. ಎಷ್ಟರಿಂದ ಅಂದರೆ ನನಗೆ ಕಾದು ಕಾದಿನೇ ಸಾಕಾಗ್ಬಿಟ್ಟಿದೆ. ಆಲ್ಮೋಸ್ಟ್ ನನ್ನ ಜೊತೆ ಬೇರೆ ಕಡೆ ಓದೋರೆಲ್ಲ ಇವಾಗ ವರ್ಕಲ್ಲಿದ್ದಾರೆ. ನಾನು ಇನ್ನೂ ಅವ್ರದ್ದು ಕಾಯ್ಕೊಂಡು ಕುತ್ಕೊಳ್ಳೋದಾಗಿದೆ. ಇಂಟರ್ನ್ಶಿಪ್ ಇಲ್ಲ, ಕ್ಲಾಸ್ ಮುಗ್ದು ಇಷ್ಟ ಆಯಿತು. ಇನ್ನೂ ಅವರು ಏನೇನು ಫೆಸಿಲಿಟೀಸ್ ಎಲ್ಲ ಮಾಡಬೇಕಿತ್ತು, ಫಸ್ಟ್ ನನಗೇನು ಪ್ರಾಮಿಸ್ ಮಾಡಿದ್ರು ಒಂದು ಮಾಡಿಕೊಟ್ಟಿಲ್ಲ. ನೋಡೋಣ, ಇನ್ನು ಒನ್ ವೀಕ್ ಅಷ್ಟೇ ವೆಯ್ಟ್ ಮಾಡ್ತೀನಿ. ಗೈಸ್, ಇವಾಗ ಕ್ಲಾಸ್ ಮುಗೀತು, ಮನೆ ಕಡೆ ಹೊರಟಿದ್ದೀನಿ. ಮತ್ತು ಇನ್ನೊಂದು ಎಂತ ಏನಂದರೆ, ಶ್ರೀ ಶ್ರೀಷ್ಣು ಮತ್ತು ಶ್ರೀಯಂಗೆ ಕಾಂಪಿಟೇಷನ್ ಇತ್ತು. ಶ್ರೀಷ್ಣುಗೆ ಫ ಕುಕಿಂಗ್ ವಿತೌಟ್ ಫೈರ್, ಶ್ರೀಯಂಗೆ ರಂಗೋಲಿ ಕಾಂಪಿಟೇಷನ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನ ಫೋಟೋಸ್ ನಿಮಗೆ ಹಾಕ್ತೀನಿ, ಅದನ್ನ ನೋಡ್ಕೊಳ್ಳಿ. ಓಕೆ, ಇವಾಗ ಲಿಫ್ಟ್ ಆನ್ ಇದೆ, ಲಿಫ್ಟಲ್ಲೇ ಕೆಳಗೆ ಹೋಗ್ಬಿಡ್ತೀನಿ. ಇವತ್ತಂತೂ ನನ್ನ ಮೂಡೇ ಸರಿ ಇಲ್ಲ. ಒಂದು ಇಂಟರ್ನ್ಶಿಪ್ಪಿಂದು ಟೆನ್ಷನ್, ಇನ್ನೊಂದು ಮನೆ ಮನೆಯದು ಅಮ್ಮ ಎಲ್ಲ ನೆನಪಾಗ್ತಾನೆ ಇದ್ದಾರೆ. ಎಷ್ಟು ಮರಿಬೇಕು ಅಂದರೂ ಮರೆಯೋಕ್ಕೆ ಆಗ್ತಾಯಿಲ್ಲ. ಮರಿಬೇಕು, ಆದಷ್ಟು ಬೇಗ ಮರ್ತು ನಾರ್ಮಲಾಗಿ ಆಗಬೇಕು ಅಂತ ಅಂದ್ಕೊತೀನಿ. ಇವಾಗ ಲಿಫ್ಟ್ ಓಪನ್ ಆಯಿತು. ಇವತ್ತೇನೋ ಎಲ್ಲ ಎಲ್ಲದೂ ಚೆನ್ನಾಗಾಗ್ತಾಯಿದೆ, ನಾನು ಅಂದ್ಕೊಂಡಿರೋದೆಲ್ಲ ಆಗ್ತಾಯಿಲ್ಲ. ಈಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಇದೆಯಾ ಅಂತ ನೋಡೋಣ, ನೋಡಿ ಮನೆ ಕಡೆ ಹೊರಡೋಣ.
ನಾನು ಆವಾಗಲೇ ಹೇಳ್ದಾಗೆ ಇದು ಶ್ರೀಷ್ಣು ಮತ್ತು ಶ್ರೇಯಾಂದು ಇವತ್ತು ಕಾಂಪಿಟೇಷನ್ ಇದ್ದಿದ್ದು. ಶ್ರೀಷ್ಣು ಕುಕಿಂಗ್ ವಿತೌಟ್ ಫೈರ್ ಮಾಡಿದ್ದಾನೆ. ಅವನೆಷ್ಟು ಮೆಚೂರ್ಡ್ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಅವ್ನು ಸರ್ವ್ ಮಾಡಿದ್ದಾನೆ ಅಂದರೆ ನೋಡ್ಬೇಕಂದ್ರೆ ಖುಷಿಯಾಗುತ್ತೆ, ಎಷ್ಟು ಸಣ್ಣ ಮಗು ಇಷ್ಟು ಚೆನ್ನಾಗಿ ಸರ್ವ್ ಮಾಡುತ್ತೆ ಅಂತ. ಇನ್ನೊಂದು ಇದು ಶ್ರೇಯಾ ಕೊಟ್ಟಿದ್ದು ರಂಗೋಲಿ ಕಾಂಪಿಟೇಷನ್. ಅವಳು ರೌಂಡ್ ರೌಂಡ್ ಎಷ್ಟು ನೀಟಾಗಿ ರೌಂಡ್ ಹಾಕಿದ್ದಾಳೆ ನೋಡಿ. ಅವಳು ಇನ್ನೂ ಸಣ್ಣವಳು, ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ಅಲ್ವಾ. ಈವನ್ ನನಗೂ ಸಹ ಇಷ್ಟು ನೀಟಾಗಿ ರೌಂಡ್ ಹಾಕೋಕ್ಕೆ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಗೈಸ್, ಇವಾಗಷ್ಟೇ ಮೇಕೇರಿ ತಲುಪಿದೆ. Pramod ಅವ್ರು ಇವತ್ತು ನನಗಿಂತ ಬೇಗನೆ ಮನೆ ತಲುಪಿದ್ದಾರೆ. ಅವ್ರಿಗೇನೋ ಶೀತ ತಲೆನೋವು ಅಂತ ಹೇಳ್ತಿದ್ರು, ಹೋಗಿ ನೋಡಬೇಕು ಏನಾಗಿದೆ ಅಂತ. ಮತ್ತು ಎಂಥ ನಾಳೆಯಿಂದ ನನಗೆ ಫೋಟೋಶಾಪ್ ಒಂದು ಬಾಕಿ ಇತ್ತು, ಅದನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಕ್ಲಾಸ್. ಅದೊಂದು ಮುಗಿಸ್ಕೊಂಬಿಡ್ತೀನಿ ಫೋಟೋಶಾಪ್. ಅದಾದ ತಕ್ಷಣ ನಂಗೆ ಇಂಟರ್ನ್ಶಿಪ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡೋಣ ಪ್ರಮೋದಿಗೆ ಏನಾಗಿದೆ ಅಂತ. ಮತ್ತು ಶ್ರೇಯಾಂಶ್ ಬೆಳಗ್ಗೆ ಮಲ್ಕೊಂಡಿದ್ನಲ್ಲ, ಹಾಗಾಗಿ ಅವ್ನು ನನ್ನ ಹುಡ್ಕಿರ್ತಾನೆ ಅಂತ ಅಂದ್ಕೊತೀನಿ, ದಿವ್ಯಾ ಎಲ್ಲಿ ಎಲ್ಲಿ ಅಂತ. ಇವಾಗ ನೋಡಿದ ತಕ್ಷಣ ಶಾಕ್ ಆಗ್ಬೋದು, ಎಲ್ಲಿಗೆ ಹೋಗಿ ಬಂದೆ ದಿವ್ಯಾ ಅಂತೆಲ್ಲ ಕೇಳ್ತಾನೆ. ಇವಾಗ ಮರ್ತೋಗ್ಬಿಟ್ಟಿದ್ದಿಲ್ಲ ಒಂದು ತಿಂಗಳಿಂದ ನಾನು ಕ್ಲಾಸಿಗೆ ಹೋಗೋದೆಲ್ಲ. ನೋಡೋಣ ಏನು ಕೇಳ್ತಾನೆ ಅಂತ. ಗೈಸ್, Pramod ಅವರು ಚಿಕನ್ ತೊಗೊಂಡು ಬಂದಿದ್ದರು, ಹಾಗಾಗಿ ಮನೇಲಿ ಚಿಕನ್ ಮಸಾಲ ಎಲ್ಲ ಅಚ್ಚನ ಅಂಗಡಿಯಿಂದ ತೊಗೊಂಡು ಬಾ ಅಂದರು. ಹಾಗಾಗಿ ಚಿಕನ್ ಮಸಾಲ ತೊಗೊಂಡೆ. ಅಚ್ಚ ಏನಾದ್ರು ತಿನ್ನೋಕೆ ತೊಗೊಂಡೋಗು, ಏನಾದ್ರು ತಿನ್ನೋಕೆ ತೊಗೊಂಡೋಗು ಅಂತಿದ್ರು. ಹಾಗಾಗಿ ಪೊಟ್ಯಾಟೊ ಚಿಪ್ಸ್ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ರೋಡ್ ನೋಡಿ ಎಷ್ಟು ಎಂಟಿ ಇದೆ, ಖಾಲಿ ಖಾಲಿ. ಚಿಕ್ಕಮಂಗ್ಳೂರಲ್ಲಾದರೆ ಫುಲ್ಲು ಟ್ರಾಫಿಕ್ ಎಂದು ಗಾಡಿ ಸೌಂಡ್ ಅದು ಇದು, ಇಲ್ಲಿ ಫುಲ್ಲು ಖಾಲಿ, ಎಂಟಿ ಎಂಟಿ ಪ್ಲೇಸಲ್ಲಿ ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಿದ್ದೀನಿ ಖಾಲಿ ರೋಡಲ್ಲಿ. ಗೈಸ್, ಇವಾಗಷ್ಟೇ ಮನೆ ಬಂದೆ. ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ. ಶ್ರೇಯಾಂಶ್,
ಮ್ಯಾಗಿ
ನಾ ಮ್ಯಾಗಿ ಎಲ್ಲ ನಾನು ಎವಡಕ್ಕೆ പോയിട്ടുണ്ടായി? ಶ್ರೇಯಾಂಶು, ನಾನು ಎವಡಕ್ಕೆ പോയിട്ടുണ്ടായി? ഇവിടെ നോക്കിവിടെ.
ಈಗ ನೋಡಿ ಇಲ್ಲಿ ಚಾಕ್ಲೇಟು.
ಏನದು? ನಾನು ಎಲ್ಲೋಗಿದ್ದೆ?
ಎಲ್ಲ ಹೋಗುತ್ತೆ.
ಎಲ್ಲೋಗಿದ್ನಾ?
ನಾನಂತೂ ಮನೆಗೆ ಬರಬೇಕಾದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೆ. ಶ್ರೇಯಾಂಶ್ ತುಂಬ ಎಕ್ಸೈಟಾಗಿ ನನ್ನ ಹತ್ರ ಎಲ್ಲೋಗಿದ್ದೆ ಅಮ್ಮ ಅಂತೆಲ್ಲ ಕೇಳ್ತಾನೆ ಅಂತ. ಬಟ್ ಅವ್ನು ನನ್ನ ಕೇರೇ ಮಾಡಿಲ್ಲ. ಮತ್ತು ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಮೊನ್ನೆನೇ ಚಿಕ್ಕಮಂಗ್ಳೂರಲ್ಲಿ ನಮ್ಮ ಸಿರ್ವಾಸಮ್ಮ ಅವನಿಗೆ ಬಾಲಗ್ರಹ ಮಾತ್ರೆ ಕೊಟ್ಟಿದ್ದರು. ಹಾಗಾಗಿ ಇವತ್ತು ಬಾಲಗ್ರಹ ಮಾತ್ರೆ ಕೊಟ್ಟಿಲ್ಲ. ಈ ತಿಂಗಳಲ್ಲಿ ಎರಡು ಅಮಾವಾಸ್ಯೆ ಬಂದಿದ್ದರಿಂದ ತುಂಬಾ ಒಳ್ಳೆಯದಾಗಿತ್ತು. ಹಾಗಾಗಿ ಇವತ್ತು ದೇವರಿಗೆ ಪೂಜೆ ಮಾಡಿ ನನ್ನ ಮನಸ್ಸಲ್ಲಿರೋದೆಲ್ಲ ಬೇಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದೆಲ್ಲ ಆಗಲಿ ಅಂತ ದೇವ್ರ ಕೇಳ್ಕೊತೀನಿ. ಹಾಗೆ ನಿಮ್ಮದು ಎಲ್ಲ ಏನು ಬೇಡಿಕೆಗಳಿದೆ ಅದೆಲ್ಲ ಆದಷ್ಟು ಬೇಗ ಆಗಲಿ. ದೇವ್ರಿಗೆ ಪೂಜೆ ಮಾಡಿ ಮಾಡ್ತಿದ್ದಂಗೆ ನೆಕ್ಸ್ಟು ಕಿಚನಲ್ಲಿ ಅಮ್ಮ ಇವತ್ತು ನೈಟಿಗೆ ಡಿನ್ನರ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ನನಗೆ ತುಂಬ ಇಷ್ಟಪಡೋ ಒಂದು ವಸ್ತುನ Pramod ಅವರು ಇವತ್ತು ತಗೊಂಡು ಬಂದಿದ್ದರು. ಅದೇನೆಂದರೆ ಕೋಳಿ ರೊಟ್ಟಿ. ಅದನ್ನ ನನಗೆ ಅದು ನಂಗೆ ತುಂಬ ಇಷ್ಟ. ಯಾಕಂತ ಹೇಳಿದರೆ ತಿನ್ಬೇಕಾದ್ರೆ ನಂಗೆ ಯಾವಾಗಲೂ ನಮ್ಮ ಅಜ್ಜಿ ಮನೆ ನೆನಪಾಗುತ್ತೆ. ಯಾಕಂದರೆ ನಾನು ಅಲ್ಲೇ ಫಸ್ಟ್ ತಿಂದಿದ್ದು, ಅಲ್ಲೇ ಲಾಸ್ಟ್ ತಿಂದಿದ್ದು. ಅದು ಬಿಟ್ಟರೆ ಇವತ್ತೇನು ತಿಂತೀನಿ ಅದು ಅದು ಅದೊಂದು ನೆನಪು. ಕೋಳಿ ರೊಟ್ಟಿ ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದೆ ಸಿರ್ವಾಸೆ, ನಮ್ಮ ಅಜ್ಜಿ ಸಿರ್ವಾಸಮ್ಮ. ಹಾಗಾಗಿ Pramod ಅವ್ರಿಗೆ ಹೇಳಿದೆ ಎಲ್ಲಾದರೂ ಹುಡ್ಕಿ ತಗೊಂಡು ಬನ್ನಿ ಅಂತ. ಪಾಪ ಅವ್ರು ನನಗೋಸ್ಕರ ಹುಷಾರಿಲ್ಲ ಅಂದರೂ ಹುಡ್ಕೊಂಡು ತಗೊಂಡು ಬಂದರು. ಮತ್ತು ನಾನು ಮನೆ ತಲುಪೋಷ್ಟರಲ್ಲೇ ಅಮ್ಮ ಪಾಪ ಆಲ್ಮೋಸ್ಟ್ ಎಲ್ಲ ಅಡುಗೆಗೆಲ್ಲ ಪ್ರಿಪೇರ್ ಮಾಡಿ ಅವರೇ ರೆಡಿ ಮಾಡಿದ್ರು. ಶ್ರೇಯಾಂಶ್ ಅಂತೂ ಕೆಳಗೆ ಇಳಿತಾನೇ ಇಲ್ಲ, ಎತ್ಕೋ ಎತ್ಕೋ ಅಂತೇಳ್ಬಿಟ್ಟು ಅಮ್ಮನ ಮೇಲೆ ಹತ್ತು ಕುತ್ಕೊಂಡಿದ್ದಾನೆ ನೋಡಿ.
ನಾನು ಆವಾಗಲೇ ಹೇಳ್ದಂಗೆ ಇವತ್ತಿನ ಡಿನ್ನರ್ಗೆ ಕೋಳಿ ರೊಟ್ಟಿ ಮತ್ತು ಚಿಕನ್ ಸಾರಿತ್ತು. ಪ್ರಮೋದವ್ರು ಹೊರಗೆ ಹೋಗಿದ್ರಿಂದ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಪ್ರಮೋದವ್ರು ಮಾತ್ರ ಮಿಸ್ಸಿಂಗ್ ಇವತ್ತು.
ಗೈಸ್, ಇವಾಗಷ್ಟೇ ಊಟ ಮುಗೀತು. ಮತ್ತು ನನಗೆ ಲಾಸ್ಟ್ ವಿಡಿಯೋಗೆ ಒಂದು ಕಮೆಂಟ್ ಬಂದಿದೆ, ಶಮೀಮ್ ಪೊಂಬೇಲ್ ಅಂತ ಹೇಳಿಬಿಟ್ಟು, don't worry, they are always with you, keep smiling ಅಂತ. Thank you so much. ಬೆಳಗಿಂದ ಒಂದು ಕಮೆಂಟು ಬಂದಿಲ್ಲ, ನಿಮ್ಮದೇ ಫಸ್ಟ್ ಕಮೆಂಟ್. ತುಂಬ ಖುಷಿಯಾಯಿತು ಕಮೆಂಟ್ ನೋಡಿ. ಯಾವಾಗಲೂ ಸ್ಮೈಲ್ ಮಾಡಿಕೊಂಡೇ ಇರ್ತೀನಿ. Thank you, thank you so much Shameem.
ಇವತ್ತಿನ ಕಿವಿ ಮಾತು: ಯಶಸ್ಸು ಎಂದು ಶಾಶ್ವತವಲ್ಲ, ಸೋಲು ಎಂದು ಅಂತಿಮವಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.